ಸಂಧಿ ಹತ್ತೊಂಬತ್ತು. ಸೂಚನೆ. ಆ ಸುರಾರಿ ವಿರೋಧಿಪುರದಲ್ಲಿ ವಾಸವಾತ್ಮಜ ಮದುವೆಯಾಗಿ ವಿಲಾಸದಲ್ಲಿ ಹೊಕ್ಕನು ಸುಭದ್ರಾ ಸಹಿತ ನಿಜಪುರವಾ. ಶ್ರೀಕೃಷ್ಣನು ವಾಸವಾಗಿರುವ ದ್ವಾರಕೆಯಲ್ಲಿ ಅರ್ಜುನನು ಸುಭದ್ರೆಯನ್ನು ಮದುವೆಯಾಗಿ ಇಂದ್ರಪ್ರಸ್ಥಕ್ಕೆ ಅವಳೊಡನೆ ಹಿಂತಿರುಗಿದನು. ಕೇಳು ಜನಮೇಜಯ ಧರಿತ್ರಿ ಪಾಲ ನಾರದ ಮುನಿ ನರೇಂದ್ರನ ಬೀಳುಕೊಂಡನು ಚಪಲಗತಿಯಲಿ ಚಿಗಿದ ನಂಬರಕೆ ಮೇಲೆ ಬಳಿ ಕೊಂದವ ಘಡವನೇ ವೇಳುವೆನು ಪಾರ್ಥಂಗೆ ಬಂದುದ ಕಾಲಗತಿಯೈಸಲೆ ವಿದೇಶ ಭ್ರಮಣ ಆಯ್ತೆಂದ. ನರನ ಒಳಿತದೊಳೊಂದು ಸಮಯದೊಳಿರುಳ ತಸ್ಕರ ಬಾಧೆಯಲಿ ಭೂಸುರರು ಬಾಯ್ಬಿಡುತ್ತೈದೆ ಇಂದ್ರಪ್ರಸ್ಥಪುರವರವ. ಮೊರೆಯ ಬಾಯ್ಗಳ ಹಲ್ಲು ಕೈಗಳ ಹರಿದು ಮೈಗಳ ಸೆಕೆಯ ಸುಯಿಗಳ ತರದ ಬೈಗಳ ಕಳಕಳವ ಕೇಳಿದನು ಕಲಿಪಾರ್ಥ. ಕರೆಸಿ ವಿಪ್ರರ ಬಾಧೆಗಳನಾಧರಿಸಿ ಕೇಳಿದು ಸಂತವಿಸಿ ಪರಿಹರಿಸಿ ಕೊಡುವೆನು ದುಷ್ಟ ಪಾಟಚ್ಚರ ಪರಿಪ್ಲವವ. ಮರಳಿ ನೀವೆಂದವರ ಬೀಳ್ಕೊಂಡರಿ ನಿವಾರಣ ಬಂದನಗ್ಗದ ಶರಧನುವ ಕೊಳಲೆಂದು ರಾಯನ ಸಜ್ಜೆಯರ ಮನೆಗೆ. ಸಮಯವೇ ನೆನೆ ಜೀಯರಾಯನು ರಮಣಿಯೊಡನೆ ಕಾಂತ ಎನಲಸ್ತಮಿತ ಹರುಷನು ನಿಂದು ನೆನೆದನು ತನ್ನ ಮನದೊಳಗೆ. ಅಮರ ಮುನಿ ಮಾತ ಒಂದು ಮಂಚದ ರಮಣಿ ರಮಣರ ದರುಶನವಿದ ದರುಶನವಿದ ಕ್ರಮವೆನಿಪುದಿ ವಚನ ಸಂಘಟಿಸಿತ್ತು ತನಗೆಂದ.
ಈಗಲೇ ವಿಪ್ರರಲ್ಲಿ ಖಳರಭಿಯೋಗ ವಾರ್ತಾಶ್ರವಣ ಬಹುದುರಿತಾಗಮವು ತನಗಾವುದೋ ಕರ್ತವ್ಯ ಎಂದೆನುತ. ಈಗಲೇ ಸಂದಿಗ್ಧ ಸಮಯ ತ್ಯಾಗ ಧರ್ಮ ವಿರೋಧ ಕೃತ್ಯ ವಿಭಾಗವಾವುದೋ ಶಾಸ್ತ್ರದೃಷ್ಟಿಯೊಳೆಂದು ಚಿಂತಿಸಿದ. ನಾರದನು ಆಕಾಶ ಮಾರ್ಗವಾಗಿ ವೇಗವಾಗಿ ನಡೆದು ಮರೆಯಾದನು. ಕೆಲವು ದಿವಸಗಳು ಕಳೆದ ಮೇಲೆ ಕಾಲಗತಿಯಿಂದ ಅರ್ಜುನನಿಗೆ ಬಂದ ತೊಂದರೆಯನ್ನು ಹೇಳುತ್ತೇನೆ. ಅವನು ಪರದೇಶದಲ್ಲಿ ತಿರುಗಾಡಬೇಕಾಯಿತು. ಅರ್ಜುನನು ನೋಡಿಕೊಳ್ಳುತ್ತಿದ್ದ ಪ್ರದೇಶದಲ್ಲಿ ಒಂದು ರಾತ್ರಿ ಕಳ್ಳರ ಬಾಧೆಗೆ ಸಿಕ್ಕಿಕೊಂಡ ಬ್ರಾಹ್ಮಣರು ಇಂದ್ರಪ್ರಸ್ಥಕ್ಕೆ ಬಂದರು. ಬಾಯಲ್ಲಿ ಮೊರೆಯ ಕೂಗು, ಹಲ್ಲಿನ ನಡುವೆ ಇಟ್ಟ ಬೆರಳುಗಳು, ಬಾ ಗಾಯಗೊಂಡ ದೇಹಗಳು, ಬಿಸಿಯ ನಿಟ್ಟುಸಿರು, ಕಳ್ಳರನ್ನು ಬೈಯುವ ಮಾತು, ಈ ಗದ್ದಲವನ್ನು ಅರ್ಜುನನು ಕೇಳಿದನು. ಆ ಬ್ರಾಹ್ಮಣರನ್ನು ಕರೆಸಿ ಸಂತೈಸಿ ಅರ್ಜುನನು, ನಿಮಗೆ ಕಳ್ಳರಿಂದಾದ ಮಹಾಕಷ್ಟವನ್ನು ದಿಗ್ಭ್ರಮೆಯನ್ನೂ ಹೋಗಲಾಡಿಸುತ್ತೇನೆ, ನೀವು ನಿಮ್ಮ ಸ್ಥಳಕ್ಕೆ ಹಿಂತಿರುಗಿ ಎಂದು ಹೇಳಿದನು. ಬಳಿಕ ತನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಳ್ಳಲು ಯುಧಿಷ್ಠಿರನ ಶಯ್ಯಾಗ್ರಹಕ್ಕೆ ಬಂದನು. ಬಾಗಿಲಿನ ಪ್ರತಿಹಾರಿಯನ್ನು ಏನು ಸಮಯ ಎನ್ನಲು ಅವನು, ರಾಜರು ಪತ್ನಿಯೊಡನೆ ಏಕಾಂತದಲ್ಲಿದ್ದಾರೆ ಎಂದನು. ಅರ್ಜುನನ ಮನಸ್ಸಿನ ಉಲ್ಲಾಸವು ಇಲ್ಲದಂತಾಗಿ ನಾರದರು ಹೇಳಿದಂತೆ ಗಂಡ ಹೆಂಡಿರು ಮಂಚದಲ್ಲಿರುವುದನ್ನು ನೋಡುವುದು ಅಕ್ರಮವಾಗುತ್ತದೆ, ಆದರೆ ಇದು ನನಗೊದಗಿತು ಎಂದು ಚಿಂತಿಸಿದನು. ಇತ್ತ ಬ್ರಾಹ್ಮಣರಿಗೆ ಕಷ್ಟ ಉಂಟಾಗಿರುವ ಸುದ್ದಿಯನ್ನು ಕೇಳಿದ್ದೇನೆ, ಅವರಿಗೆ ಅಭಯ ನೀಡಿ ಕಳುಹಿಸಿದ್ದೇನೆ. ಹೀಗಾಗಿ ನನ್ನ ಕರ್ತವ್ಯವೇನು ಎಂಬ ವಿಷಯದಲ್ಲಿ ಸಂದಿಗ್ಧ ಉಂಟಾಗಿದೆ. ಈಗ ನಾನೇನು ಮಾಡಬೇಕೆಂಬುದನ್ನು ಕುರಿತು ಶಾಸ್ತ್ರವು ಏನು ಹೇಳುತ್ತದೆ? ಏನು ಮಾಡಿದರೂ ತಪ್ಪಾಗುತ್ತದೆ ಎಂದು ಅರ್ಜುನನು ಯೋಚಿಸಿದನು.